ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ ಎಲ್ಲರೂ? ಫ್ರೆಂಡ್ಸ್ ನೋಡಿರಿ, ನಾನು ಇವತ್ತಿನ ರೆಸಿಪಿ ಏನು ಶೇರ್ ಮಾಡತ್ತೀನಿ ಅಂದ್ರೆ aloo parata ಮಾಡತ್ತೀನಿ ನೋಡಿರಿ. ಭಾಳ ಈಸಿಯಾಗಿ ಒಂದು ಸಣ್ಣ ಸಣ್ಣ ಒಂದು ಏಳರಿಂದ ಎಂಟು ಬಟಾಟಿ ತೊಗೊಂಡೀನಿ, ಅಂದ್ರೆ ಆಲೂಗಡ್ಡೆ ತೊಗೊಂಡೀನಿ ನೋಡಿರಿ. ಆಲೂಗಡ್ಡೆನ ಕ್ಲೀನಾಗಿ ತೊಳ್ಕೊಂಡು ಇದ್ರನ್ನ ಒಂದು ಐದರಿಂದ ಆರು ವಿಸಿಲ ಕೂಗಿಸ್ಕೊಂಡು ನೋಡಿರಿ, ಒಂದು ಐದರಿಂದ ಆರು ಸೀಟಿ ಹೊಡ್ಸ್ಕೊಂಡು ನೆಕ್ಸ್ಟ್ ನೀಟಾಗಿ ಕುದಿಬೇಕ್ರಿ. ಅವ ಒಂದು ಸ್ವಲ್ಪ ಎಲ್ಲಿ ಗಟ್ಟಿ ಗಟ್ಟಿಯಾಗಿ ಉಳಿಬಾರ್ದು, ನೀಟಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ ನಂತರ ಆಲೂ ಪರೋಟ ಮಾಡೋಕ್ಕಂತ ಹೇಳಿ ಒಂದು ಮೂರು ಬೌಲ್ ಆಗುವಷ್ಟು ಹಿಟ್ಟನ್ನು ನಾ ಇಲ್ಲಿ ತೊಗೊಂಡೀನಿ, ಗೋಧಿ ಹಿಟ್ಟನ್ನು. ಅದನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕ್ರಿ, ಭಾಳ ಸಾಫ್ಟಾಗಿ ಏನು ನಾದ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಗಟ್ಟಿಯಾಗಿ ನಾದ್ಕೋಬೇಕು ಅದನ್ನು. ಭಾಳ ಸಾಫ್ಟಲ್ಲ, ಭಾಳ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಒಳಗಿರಬೇಕು ಅಷ್ಟೇ. ಆ ರೀತಿ ಇದನ್ನು ನೀಟಾಗಿ ನಾದ್ಕೋಬೇಕು. ನಾದಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಒಂದು ಏನಾರ ಮುಚ್ಚಿ ಕ್ಲೋಸ್ ಮಾಡಿ ಇಡ್ಬೇಕು ನೋಡಿರಿ. ಹಿಟ್ಟು ಸ್ವಲ್ಪ ನೆನಿಬೇಕಿದೆ ಲೈಟಾಗಿ, ಅಲ್ಲಿ ತನಕ ಒಂದು ಐದರಿಂದ ಆರು ನಿಮಿಷ ಆದ್ರೆ ಸಾಕಾಗ್ತೈತಿ. ನೀವು ಜಾಸ್ತಿ ಇಡ್ತೀನಂದ್ರೆ ಕೂಡ ಇಟ್ಕೋಬೋದು ಇದನ್ನು. ಈ ಹಿಟ್ಟು ಒಂದು ಲಿಡ್ಡ ಏನರ ಒಂದು ಪ್ಲೇಟ ಈ ರೀತಿ ಮುಚ್ಚಿ ಕ್ಲೋಸ್ ಮಾಡಿರಿ. ಈ ಪರೋಟ ಮಾಡ್ಕೊಳಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೋರಿ ಕಡಾಯಿ ಒಳಗೆ. ಹಾಕೊಂಡಾದ್ಮೇಲೆ ಇದಕ್ಕೆ ನಾವೀಗ ಜೀರಿಗೆ ಹಾಕೊಂಡಂತ, ಜೀರಿಗೆ ಹಾಕೊಂಡಾದ್ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಎಣ್ಣೆ ಕಾದ ಬಳಿಕ ಜೀರಿಗೆ ಹಾಕಿ ಕರಿಬೇವು ಸೊಪ್ಪನ್ನು ಹಾಕೊಂಡ ನೆಕ್ಸ್ಟ್ ನಾ ಇಲ್ಲಿ ಮೆಣಸಿನ್ಕಾಯಿ ಪೇಸ್ಟ ಮೊದಲನ ಮಾಡಿಟ್ಕೊಂಡಿನಿ ನೋಡಿರಿ. ಬೆಳಗ್ಗೆ ಒಂದು ವಿಡಿಯೋ ಹಾಕೀನಿ, ಆ ವಿಡಿಯೋ ಒಳಗೆ ಮೆಣಸಿನ್ಕಾಯಿ ಪೇಸ್ಟ್ ಯಾವ ರೀತಿ ಮಾಡೋದು ಅಂಥೇಳಿ ವಿಡಿಯೋ ಹಾಕೀನಿ, ಸಲ ಒಂದ್ಸಲ ಹೋಗಿ ಚೆಕ್ ಮಾಡಿರಿ. ಮೆಣಸಿನ್ಕಾಯಿ ಪೇಸ್ಟ್ ಒಳಗೆ ಏನು ಹಾಕ್ಕೊಂಡೀನಿ ಅಂದ್ರೆ ಮೆಣಸಿನ್ಕಾಯಿ, ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿನ ಹಾಕಿ ಪೇಸ್ಟ್ ಮಾಡ್ಕೊಂಡೀನಿ. ಅದನ್ನು ಇದ್ರೊಳಗೆ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ನಾ ಇಲ್ಲಿ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಅರ್ಶಿನ ಪುಡಿ ನಮ್ಗೆ ಟೇಸ್ಟ್ ಕೊಡ್ತೈತಿ, ಅದ್ರ ಹೆಲ್ತಿಗೆ ಕೂಡ ನಮ್ಗೆ ಭಾಳ ಒಳ್ಳೇದು. ಸೊ ಅಲ್ಲಿ ಅರ್ಶಿನ ಪುಡಿನ ಹಾಕ್ಕೊಂಡೀನಿ. ನೆಕ್ಸ್ಟ್ ಇಲ್ಲಿ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಒಂದು ಐದರಿಂದ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಆಲೂಗಡ್ಡೆನ ಈಗ ಹಾಕ್ಕೊಳಕತ್ತೀನಿ. ನಾನು ಗ್ಯಾಸ್ನ ಮಧ್ಯೆ ಆಫ್ ಮಾಡಿದ್ನಿ, ಯಾಕಂದ್ರೆ ಮಸಾಲೆ ಎಲ್ಲ ಹೊತ್ತಬಾರ್ದು ನೋಡಿರಿ. ಸೊ ಅದ್ರ ಸಲುವಾಗಿ ಲೈಟಾಗಿ ಇಟ್ಕೊಂಡ್ರು ಕೂಡ ಒಂದೊಂದ್ಸಲ ಮಸಾಲೆ ಹೊತ್ತೋ ಚಾನ್ಸಸ್ ಇರ್ತೈತಿ, ಅದಕ್ಕಾಗಿ. ನೆಕ್ಸ್ಟ್ ಇದಕ್ಕೆ ನೋಡಿರಿ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕೋರಿ. ರೆಡ್ ಚಿಲ್ಲಿ ಪೌಡ್ರ್ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಮಸಾಲೆ ಖಾರ ಇದ್ದರೆ ಕೂಡ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಅದಾದಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋರಿ. ಉಪ್ಪು ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಎಲ್ಲ ಮಸಾಲೆ ಆಲೂಗಡ್ಡೆಗೆ ಕೋಟ್ ಆಗ್ಬೇಕು ನೋಡಿರಿ, ಎಲ್ಲ ಆಲೂಗಡ್ಡೆ ಮಿಕ್ಸ್ ಮಾಡ್ಕೋರಿ. ಇದೊಂಥರ ಹೆಂಗೆ ಆಕೈತೆ ಅಂದ್ರೆ ನಾವು ವಡಾಪಾವ್ ಮಾಡೋಕೆ ರೆಡಿ ಮಾಡ್ಕೋತೀವಿ ನೋಡಿರಿ, ಸೇಮ್ ಆ್ಯಸ್ ಯೂಶ್ವಲ್ ಅದೇ ರೀತಿನ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕೋರಿ.
ಕೊತ್ತಂಬರಿ ಸೊಪ್ಪು ಹಾಕೊಂಡಾದ್ಮೇಲೆ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಮಾಡ್ಕೋರಿ. ನಿಮ್ಗೆ ಉಪ್ಪು ಖಾರ ಏನಾದರೂ ಕಡಿಮೆ ಅನ್ಸಿದ್ರೆ ನೀವು ಇನ್ನೊಂದ್ಸಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಬಳೋ ತನಕ ತಿರ್ಗಾಡ್ಕೋರಿ. ಈ ರೀತಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದೆಲ್ಲ ನೀಟಾಗಿ ಕೋಟ ಆದ ಬಳಿಕ ಇದನ್ನು ಸೈಡಿಗೆ ತೆಗೆದಿಟ್ಕೋರಿ. ಈಗ ನೋಡಿರಿ ಈ ರೀತಿ ಆಗೈತಿದ. ಇದ್ರೊಳಗೆ ಒಂದು ಏಳರಿಂದ ಎಂಟು ಆಲೂ ಪರೋಟ ಆಗ್ತಾವು. ನೆಕ್ಸ್ಟ್ ನೆಕ್ಸ್ಟ್ ಈಗ ಒಂದು ಉಳಿ ಚಪಾತಿ ಆಗುವಷ್ಟು ಉಳಿ ತೊಗೊಂಡು ಕೈಗೆ ಸ್ವಲ್ಪ ಆಯಿಲನ್ನು ಹಚ್ಕೊಂಡು ಉಳಿ ಮಾಡ್ಕೊರಿ. ಉಳಿ ಮಾಡ್ಕೊಂಡಾದ್ಮೇಲೆ ಇದನ್ನು ಹಿಟ್ಟಿನಾಗ ಡಿಪ್ ಮಾಡಿರಿ. ಅಂದ್ರೆ ಹಿಟ್ಟಿನಾಗ ಮುಣ್ಗಿಸ್ಕೊಂಡು ಈ ರೀತಿ ಇದನ್ನು ನಾವು ಹೋಳಿಗೆ ಮಾಡೋಕೆ ಯಾವ ರೀತಿ ಹೂರಣ ತುಂಬ್ಕೋತೀವಿ ನೋಡಿರಿ, ಅದೇ ಟೈಪ್ ಒಳಗೆ ಸೇಮ್ ಟು ಸೇಮ ಈ ರೀತಿ ಮಾಡ್ಕೊರಿ. ಇದನ್ನು ಮಾಡ್ಕೊಂಡಾದ್ಮೇಲೆ ಇದನ್ನು ಹಿಟ್ಟೊಳಗೆ ಅದ್ದಿ ರೌಂಡ್ ಶೇಪ್ ಒಳಗೆ ಲಟ್ಸ್ಕೊರಿ. ನಿಮ್ಗೆ ಈ ಮೆಥಡ್ ಒಳಗೆ ಸ್ವಲ್ಪ ಬಟಾಟೆ ಸಾಫ್ಟ್ ಆಗಿತ್ತಂದ್ರೆ, ಅಂದ್ರೆ ಆಲೂಗಡ್ಡೆ ಸಾಫ್ಟಾಗಿ ಹೂರಣ ಒಳಗಿನ ಹೂರಣ ಸಾಫ್ಟ್ ಆಗಿತ್ತಂತ ನಿಮ್ಗೆ ಅನ್ಸಿದ್ರೆ ಇದನ್ನು ನೀವು, ನಾನು ಇನ್ನೊಂದು ಥರ ನಿಮ್ಗೆ ಹೇಳ್ಕೊಡ್ತೀನಿ, ಆ ರೀತಿ ಕೂಡ ಮಾಡ್ಕೋಬೋದು. ಇದು ಫಸ್ಟ್ ನಾನು ನಿಮ್ಗೆ ಮಾಡಿ ತೋರ್ಸತ್ತೀನಿ ನೋಡಿರಿ. ಈ ರೀತಿ ಮಾಡ್ಕೊಂಡು ಇದನ್ನು ಲಟ್ಸ್ಕೋಬೇಕು ರೌಂಡ್ ಶೇಪ್ ಒಳಗೆ. ಭಾಳ ಅಂದ್ರೆ ಭಾಳ ಸಾಫ್ಟು ಬರ್ತಾವ್ರಿ, ಹಂಗೆ ತಿನ್ನೋಕೆ ಕೂಡ ಹಂಗೆ ಟೇಸ್ಟಾಗಿರ್ತಾವೆ. ಇದನ್ನು ಮೊಸರು ಜೊತೆ ತಿನ್ಬೋದು, ಇಲ್ಲಾಂದ್ರೆ ಸಾಸ್ ಜೊತೆ ಕೂಡ ನೀವು ಟ್ರೈ ಮಾಡ್ಬೋದು. ಬಿಸಿ ಬಿಸಿ ಇರುವಾಗ ಇದಕ್ಕೆ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ಇದು ನನಗಂತೂ ಅಲ್ಲ ಭಾಳ ಲೈಕ್ ಆಯ್ತು ನೋಡಿರಿ. ಈ ರೀತಿ ಆಗ್ತೈತಿ, ಎಲ್ಲೂ ಕೂಡ ಹಿಟ್ಟು ಅನ್ನೋದು ಬರಂಗಿಲ್ಲ, ಭಾಳ ನೀಟಾಗಿ ಬರ್ತೈತಿ. ಈ ರೀತಿ ನೋಡಿರಿ, ಒಂದು ಉಳಿ ತೊಗೊಂಡು ಅದನ್ನು ಹಿಟ್ಟೊಳಗೆ ಡಿಪ್ ಮಾಡಿ ಈ ರೀತಿ ಲಟ್ಸ್ಕೊರಿ. ಲಟ್ಸ್ಕೊಂಡಾದ್ಮೇಲೆ ನಡುವ ಸ್ಟಫಿಂಗ್ ಇಡ್ರಿ. ಈ ರೀತಿ ಸ್ಟಫಿಂಗ್ ಇಟ್ಟಾದ್ಮೇಲೆ ಇದನ್ನು ನಾವು ತೋರಿಸೋ ಥರ ಮಾಡಿರಿ. ಈಗ ನೋಡಿರಿ ಆಲೂ ಪರೋಟ ರೆಡಿ ಆಗಾಕ್ತೈತಿ. ಆಲ್ಮೋಸ್ಟ್ ಎಲ್ಲ ಕಡೆ ಇದು ಬೇದೈತಿ. ಇದನ್ನು ಯಾವ ರೀತಿ ಮಾಡೋದಂತ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಈಗ ಈಗ ಒಂದು ಉಳಿ ತೊಗೊಂಡು ಈ ರೀತಿ ಲಟ್ಸ್ಕೊರಿ. ಲಟ್ಸ್ಕೊಂಡಾದ್ಮೇಲೆ ಇದ್ರೊಳಗೆ ನಾವು ಮಾಡಿಟ್ಕೊಂಡಂಥ ಆಲೂ ಸ್ಟಫಿಂಗ್ನ ಈ ರೀತಿ ಇಟ್ಟ ಈ ಈ ಕಡೆಯೊಮ್ಮೆ ಈ ಕಡೆಯೊಮ್ಮೆ ಅಂದ್ರೆ ಸ್ಕ್ವೇರ್ ಒಳಗೆ ಈ ರೀತಿ ಇದನ್ನು ಮಾಡ್ಕೊಂಡು ಇನ್ನೊಂದ್ಸಲ ಹಿಪ್ ಹಿಟ್ಟೊಳಗೆ ಡಿಪ್ ಮಾಡಿ. ನಿಮ್ಗೆ ಸ್ಕ್ವೇರ್ ಟೈಪ್ ಬೇಕಂದ್ರೆ ಸ್ಕ್ವೇರ್ ಲಟ್ಸ್ಕೊರಿ, ಇಲ್ಲಾಂದ್ರೆ ರೌಂಡ್ ಶೇಪ್ ಬೇಕಂದ್ರೆ ರೌಂಡ್ ಶೇಪ್ ಲಟ್ಸ್ಕೊರಿ. ಈಗ ಹೂರ್ಣ ಕೂಡ ಹೊರಗೆ ಬರೋಂಗಿಲ್ಲ ಮತ್ತು ಪರೋಟ ಕೂಡ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಇದೇ ರೀತಿ ಎಲ್ಲ ಪರೋಟನೂ ಕೂಡ ಲಟ್ಸ್ಕೊರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬಂದಿದ್ದು ನೋಡಿರಿ ಪರೋಟ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿರಿ, ಫೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿರಿ. ಈ ರೀತಿ ಆಲೂ ಪರೋಟ ರೆಡಿಯಾಗಿ ಬಂದಿತ್ತು ನೋಡಿರಿ. ನಿಮಗೆಲ್ಲರಿಗೆ ಈ ಆಲೂ ಪರೋಟ ಇಷ್ಟ ಆಗೈತೆ ಅಂಥೇಳಿ ನಾ ತಿಳ್ಕೊಂಡೀನಿ. ಆ್ಯಂಡ್ ಈ ರೀತಿ ಎಲ್ಲ ಕೂಡ ಇದೇ ರೀತಿ ಮಾಡ್ಕೋರಿ, ಈ ರೀತಿ ಸ್ಟಫ್ ಮಾಡ್ಕೋರಿ.
ಮತ್ತು ಆಲೂ ಪರೋಟ ಒಂದು ಲೇಯರ್ ಬ ಲೇಯರ್ ಒಳಗೂ ಮಾಡ್ತಾರೋ ಅದನ್ನು ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಈ ರೀತಿ ಆಗಿದ್ದು ನೋಡಿರಿ.